ಮಾಡಿದ್ರು. ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯನವರೇ, ನೀವು ಒಂದು ಕಾಲದಲ್ಲಿ ವಕೀಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದವರು, ಲಾ ಗ್ರಾಜ್ಯುಯೇಟ್. ಈಗ ರಾಜಕಾರಣಕ್ಕೆ ಬಂದ ಮೇಲೆ ವಕೀಲ್ಗಿರಿ ಬಿಟ್ಟಿದ್ದೀರಿ. ಬಹುಶಃ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಕೊಂಡ್ರೆ ನಾಳೆನೂ ಮತ್ತೆ ವಕೀಲರಾಗಿ ಕಾರ್ಯನಿರ್ವಹಿಸ್ಬೋದು. ನಾನು ನಿಮ್ಮನ್ನು ಕೇಳಕ್ಕೆ ಬಯಸ್ತೇನೆ, 1975 June 12 Allahabad high court justice Jagmohan Lal Sinha ತೀರ್ಪು ಕೊಟ್ರಲ್ಲ ಇಂದಿರಾ ಗಾಂಧಿ ವಿರುದ್ಧ, ಏನದು ತೀರ್ಪು? ಸ್ವಲ್ಪ ಗಮನಕ್ಕೆ ತರ್ತೀರಾ, ನೆನಪು ಮಾಡ್ಕೊಳ್ತೀರಾ? ಆ ತೀರ್ಪು ಶ್ರೀಮತಿ ಇಂದಿರಾ ಗಾಂಧಿಯವರು ರಾಯ್ಬರೇಲಿ ಕ್ಷೇತ್ರದಲ್ಲಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅಕ್ರಮ ನಡೆಸಿ ಚುನಾವಣೆ ಗೆದ್ದಿದ್ದಾರೆ ಅಂತ ಶ್ರೀಮತಿ ಇಂದಿರಾ ಗಾಂಧಿಯವರ ವಿರುದ್ಧ ಬಂದ ಜಡ್ಜ್ಮೆಂಟ್ ಅದು. ಅಂದರೆ ಕಾಂಗ್ರೆಸ್ ಹಿಸ್ಟ್ರಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿರೋ ಹಿಸ್ಟ್ರಿ, ಮಾಲ್ ಪ್ರಾಕ್ಟೀಸ್ ಮಾಡಿಸ್ಕೊಂಡಿರೋ ಹಿಸ್ಟ್ರಿ, ಅಕ್ರಮ ನಡೆಸಿರುವಂಥ ಇತಿಹಾಸ. ಇಂದಿರಾ ಗಾಂಧಿಯವರ ಮೊಮ್ಮಗನ ರಾಹುಲ್ ಗಾಂಧಿ ತಾನು ಕಳ್ಳ ಪರರ ನಂಬ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿಕೆ ಕೊಡ್ತಾ ಇದ್ದಾರೆ. ಹೇಗೆ ಅಂದರೆ, ಈ ಪಿಕ್ ಪ್ಯಾಕೆಟ್ ಮಾಡೋರು ಪಿಕ್ ಪ್ಯಾಕೆಟ್ ಮಾಡಿದ್ಮೇಲೆ ಓಡೋಗ್ತಾರಂತೆ. ಓಡೋಗ್ಬೇಕಾದ್ರೆ ಮುಂದಿನವ್ರು ತೋರಿಸಿ ಕಳ್ಳ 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 ಅಂತ ಓಡೋಗ್ತಾರಂತೆ. ಆ ಕಳ್ಳ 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 ಅಂತ ಓಡೋಗ್ತಿರ್ಬೇಕಾದ್ರೆ ಹಿಂದ್ಗಡೆ ಇದ್ದವರಿಗೆ ಈ ಕಳ್ಳನ್ನು ಬಿಟ್ಬಿಡ್ತಾರೆ. ಅವನು ಯಾರೋ ಪಾಪದ ಸುಮ್ಮನಿರ್ತಾನಲ್ಲ, ಅವನ್ನ ಹಿಡ್ಕೊಂಡು ಅವನ ಹಿಂದ್ಗಡೆ ಓಡೋಗ್ತಾನಂತೆ, ಇವನು ತಪ್ಪಿಸ್ಕೊಬಿಡ್ತಾನಂತೆ. ಈಗ ನಿಮ್ಮ ಆಟಿಟ್ಯೂಡ್ನ ಗಮನಿಸಿದಾಗ ತಾನು ಕಳ್ಳ ಪರರ ನಂಬ ಅನ್ನೋ ಗಾದೆ ಮಾತಿನ ರೀತಿಯಲ್ಲಿ ನಿಮ್ಮ ನಡವಳಿಕೆ ಇದೆ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂದರೆ ಇಲ್ಲಿ ನೀವು ಕರ್ನಾಟಕವನ್ನು ಉಲ್ಲೇಖ ಮಾಡಿದಿರಿ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರವನ್ನು ಉಲ್ಲೇಖ ಮಾಡಿದಿರಿ, ಮಹದೇವಪುರ ಕ್ಷೇತ್ರವನ್ನು ಉಲ್ಲೇಖ ಮಾಡಿದಿರಿ. ಈ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ರಾಹುಲ್ ಗಾಂಧಿಯವರಿಗೆ ಅವರಿಗೊಂದು ಅಹಂಭಾವ ಇದೆ. ನಾವು ಹುಟ್ಟಿರೋದೇ ಆಡಳಿತ ನಡೆಸೋದಕ್ಕೆ, ನಮ್ಮನ್ನು ಬಿಟ್ಟು ಇನ್ಯಾರು ಗೆದ್ರೂ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಇದೆ. ಅಂದರೆ ತಾವು ಗೆದ್ರೆ ಮಾತ್ರ ಅದು ಸಕ್ರಮ, ತಮ್ಮ ಪಾರ್ಟಿ ಗೆದ್ರೆ ಮಾತ್ರ ಅದು ಸಕ್ರಮ, ತಾವಲ್ದೆ ಯಾರೇ ಗೆದ್ರುವೆ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಅವರಿಗೆ ಕಾಡ್ತಾ ಇದೆ. ಆ ರೋಗದ ಹಿನ್ನೆಲೆಯಲ್ಲಿ ಅವರು 14-19 ಚುನಾವಣೆಯಲ್ಲಿ EVM hack ಬಗ್ಗೆ ಆರೋಪ ಮಾಡಿದ್ರು. EVM hack ಆಗಿದೆ, EVM hack ಆಗಿದೆ ಅಂತಕ್ಕಂಥ ಆರೋಪ ಮಾಡಿದ್ರು. ನೋಡಿ, EVM ಕುರಿತಂತೆ 14ರಿಂದ ನಿರಂತರವಾಗಿ ಕಾಂಗ್ರೆಸ್ ಪಾರ್ಟಿ, ಇಂಡಿಯಾ ಅಲಯನ್ಸ್ ಆರೋಪ ಮಾಡ್ತಾ ಬಂದರು. ಚುನಾವಣಾ ಆಯೋಗ ಅವರಿಗೆ ಪಬ್ಲಿಕ್ ಚಾಲೆಂಜ್ ಕೊಡ್ತು. ನೋಡಿ, EVMಗೆ ಏನದು ಅಲ್ಲ, ಹ್ಯಾಕಥಾನ್ ಅಂತ ಒಂದು ಕಾಂಪಿಟೇಷನ್ ಇಟ್ಟು ನೀವೇನಾದ್ರು ಇದ್ರೆ ಹ್ಯಾಕ್ ಮಾಡಿ ತೋರಿಸಿ ಅಂಥೇಳಿ. ಅದಕ್ಕೆ ಏನು ಆನ್ಲೈನ್ ಸಂಪರ್ಕ ಇರಲ್ಲ, EVMಗೆ ಹ್ಯಾಕ್ ಮಾಡೋಕ್ಕೆ ಬರೋದಿಲ್ಲ. ಆಮೇಲೆ ಇದ್ರ ಮೇಲೆ ಇದಕ್ಕೆ ವೈರ್ಲೆಸ್ ಸಂಪರ್ಕನೂ ಇಲ್ಲ, ಯಾವುದೇ ಆನ್ಲೈನು ಇಲ್ಲ, ಆಫ್ಲೈನ್ ಇರುತ್ತೆ. ಹಾಗಾಗಿ ಹ್ಯಾಕ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೆಂಗೆ ಸಾಧ್ಯ ಇದೆ ತೋರಿಸಿ ಅಂತ ಹೇಳ್ತು. ಆರೋಪ ಮಾಡಿದವ್ರು ಯಾರು ಹತ್ರಕ್ಕೂ ಹೋಗಲಿಲ್ಲ. ಇವರ ಹತ್ರ ಆಧಾರ ಇದ್ದಿದ್ರೆ, ಸತ್ಯ ಇದ್ದಿದ್ರೆ ಹ್ಯಾಕ್ ಮಾಡಿ ತೋರಿಸ್ಬೇಕಾಗಿತ್ತು. ಆದರೆ ಅವರು ಅವರ ಆರೋಪವನ್ನು ಅವ್ರು ಸಾಬೀತುಪಡಿಸೋಕ್ಕಾಗಲಿಲ್ಲ. ಆಮೇಲೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಬಾಂಬೆ ಹೈಕೋರ್ಟು ಅಲ್ಲಿ ಪೂನಾದ ಹತ್ರ ಇರುವಂಥ ಪರ್ವತಿ ಅಂತಕ್ಕಂಥ ವಿಧಾನಸಭಾ ಕ್ಷೇತ್ರದ EVMಗಳನ್ನು ಫೆರೆನ್ಸಿಕ್ ಪರೀಕ್ಷೆಗೆ ಒಳಪಡಿಸಿ EVM ಕುರಿತು ತಾಂತ್ರಿಕ ಪರಿಶೀಲನೆ ನಡೆಸ್ತು, ಏನಾದ್ರು ಹ್ಯಾಕ್ ಮಾಡೋಕ್ಕೆ ಸಾಧ್ಯ ಇದೆಯಾ ಅಂತ. ಆಮೇಲೆ ಇದು ಸುರಕ್ಷಿತವಾಗಿದೆ, EVM hack ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ನ್ಯಾಯಾಲಯ ತೀರ್ಪು ಕೊಡ್ತು. 2017ರಲ್ಲಿ ಉತ್ತರ ಪ್ರದೇಶದ ಲೋಕಸಭಾ ಚುನಾವಣೆ ಗೆದ್ದ ಮೇಲೆ, ಗೋವಾದಲ್ಲಿ ಗೆದ್ದ ನಂತರ ಕಾಂಗ್ರೆಸ್ಸು, ಆಮ್ ಆದ್ಮಿ ಪಾರ್ಟಿ ಇವರೆಲ್ಲರೂ ಮತ್ತೆ EVM hack ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಆಗ ಚುನಾವಣಾ ಆಯೋಗ ಮತ್ತೆ ಸಾರ್ವಜನಿಕ ಚರ್ಚೆ ಮತ್ತು ಹ್ಯಾಕಥಾನ್ ಸ್ಪರ್ಧೆ ಆಯೋಜಿಸಿತು. ಈ ಸಂದರ್ಭದಲ್ಲಿ ಯಾರೊಬ್ಬರೂ ಕೂಡ EVM hack ಮಾಡೋದ್ರೊಳಗೆ ಯಶಸ್ವಿ ಆಗಲಿಲ್ಲ. ಆಗ ಚುನಾವಣಾ ಆಯೋಗ ಪ್ರತಿಕ್ರಿಯೆ ಕೊಡ್ತು. EVM ಅನ್ನೋಂಥ ಬಹಿರಂಗ ಪ್ರದರ್ಶನ, ಹ್ಯಾಕಥಾನ್ ಬಹಿರಂಗ ಪ್ರದರ್ಶನದಲ್ಲಿ ಆರೋಪ ಮಾಡಿದವರೆಲ್ಲ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಪ್ರತಿಕ್ರಿಯೆ ಕೊಟ್ಟು ಸುರಕ್ಷಿತವಾಗಿದ್ದಾವೆ ಅಂತ ಹೇಳ್ತು. ಇದಾದ ನಂತರ ಮತ್ತೆ 2019ರ ಚುನಾವಣೆಯಲ್ಲಿ ಲಂಡನ್ ಮತ್ತು ಅಮೆರಿಕದಿಂದ ಗುಲ್ಲಬ್ಬಿಸಿದ್ರು. ಸೈಬರ್ ತಜ್ಞರು ಅಂತೇಳಿ ಅನ್ನೋ ಹೆಸರಿನಲ್ಲಿ ಒಂದು ಟೂಲ್ ಕಿಟ್ಟು ರಾಜಕಾರಣ ನಡೀತು. BJP 303 seat ಗೆದ್ಬಿಡ್ತು, ಹಾಗಾಗಿ ಹ್ಯಾಕ್ ಮಾಡಿದ್ದಾರೆ ಅಂತ ಒಂದು ಟೂಲ್ ಕಿಟ್ ನಡೀತು. ಆಗ ಮತ್ತೆ ನ್ಯಾಯಾಲಯ ಪರಿಶೀಲನೆ ನಡೆಸಿ VVPAT slip suggestion ಕೊಡ್ತು. ಈಗ ಎಲ್ಲ ಮತಗಟ್ಟೆಯಲ್ಲಿ VVPAT slip ವ್ಯವಸ್ಥೆ ಜಾರಿಯಲ್ಲಿ ಇದೆ. ಇಲ್ಲಿ ಈ ಎಲ್ಲ ಸಂದರ್ಭಗಳಲ್ಲಿ EVM hack ಮಾಡ್ತಾರೆ ಅನ್ನುವಂಥ ಆರೋಪ ಸುಳ್ಳು ಅಂತಕ್ಕಂಥದ್ದು ಸಾಬೀತಾಗಿದೆ. ಈಗ ಚುನಾವಣೆ ಫಲಿತಾಂಶ ಅವ್ರ ಪರ ಬಂದರೆ ಜನಾದೇಶ. ಸಿದ್ದರಾಮಯ್ಯನವರು ಪಾರ್ಟಿಗೆ 136 ಸೀಟ್ ಬಂದರೆ, DK Shivakumar ಪಾರ್ಟಿಗೆ 136 ಸೀಟ್ ಬಂದರೆ ಅದು ಜನಾದೇಶ. BJP ಏನಾದ್ರು ಗೆದ್ದು ಬಿಟ್ಟರೆ ಅದು ಚುನಾವಣಾ ಅಕ್ರಮ, ಮತಗಳ್ಳತನ. ನಾನು ಅವ್ರಿಗೆ ಕೇಳೋದು, ಬುದ್ಧಿ ಇರೋರು ಯಾರು ಹಿಂಗೆ ಆರೋಪ ಮಾಡ್ತಾರ? ನನಗೆ ಈ ರೀತಿ ಆರೋಪ ಮಾಡಿರುವವರ ಮಾನಸಿಕ ಆರೋಗ್ಯದ ಬಗ್ಗೆ ನಂಗೆ ಅನುಮಾನ ಮೂಡುತ್ತೆ. ಮಾನಸಿಕ ಆರೋಗ್ಯ ಹೆಚ್ಚು ಕಡಿಮೆ ಆಗಿರುವಂಥ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ನಾನು ಮಾನಸಿಕ ಆರೋಗ್ಯ ತಜ್ಞರ ಜೊತೆಗೆ ಒಂದ್ಸರಿ ತೋರಿಸೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಹೆಂಗಾಗಿದೆ ಅಂದರೆ ಮೂರ್ಖ ನಾಯಕ ಮರುಳ ಹಿಂಬಾಲಕರು ಅನ್ನೋ ಪರಿಸ್ಥಿತಿಯಾಗಿದೆ. ಸಿದ್ದರಾಮಯ್ಯನವ್ರು, ನಿಮಗೇನಾಗಿದೆ?
ನೀವು ಮೂರ್ಖ ನಾಯಕರ ಹಿಂದ್ಗಡೆ ಮರುಳ ಹಿಂಬಾಲಕರು ನೀವ್ಯಾಕೆ ಆಗ್ತಾ ಇದ್ದೀರಿ? ನೀವು ಗೆದ್ದಿರೋದು ಅಕ್ರಮದಲ್ಲಿ ಅಂತ ಯಾರಾದರೂ ಹೇಳಿದ್ರೆ ಜನಾದೇಶಕ್ಕೆ ಏನು ಗೌರವ ಇರುತ್ತೆ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಗೌರವ ಇರುತ್ತೆ? ಯಾರು ಈ ರೀತಿ ಆರೋಪ ಮಾಡ್ತಾರೆ? ಯಾರಿಗೆ ಸಂವಿಧಾನದ ಬಗ್ಗೆ ವಿಶ್ವಾಸ ಇರಲ್ವೋ, ಯಾರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇರಲ್ವೋ ಅಂಥವ್ರು ಮಾತ್ರ ಹೀಗೆ ಆರೋಪ ಮಾಡೋದಕ್ಕೆ ಸಾಧ್ಯ. ಈಗ ಕಾಂಗ್ರೆಸ್ನ ರಾಹುಲ್ ಗಾಂಧಿಯವರ ಆರೋಪ ಅದು ಪ್ರಜಾಪ್ರಭುತ್ವದ ಅವಹೇಳನ, ಅದು ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲದೆ ಇರತಕ್ಕಂಥ ವರ್ತನೆ ಅಂತ ಅನಿಸುತ್ತೆ. ಆಮೇಲೆ ನೋಡಿ, ಈಗ ಈ ರೀತಿ ಅಪಪ್ರಚಾರ ಮಾಡುವವರ ಬಗ್ಗೆ ಚುನಾವಣಾ ಆಯೋಗ ಕಾನೂನು ಕ್ರಮದ ಮಾತನ್ನು ಕೂಡ ಆಡಿದೆ. ನಾನು ಚುನಾವಣಾ ಆಯೋಗಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ದೂರನ್ನು ನೀವು ಸ್ವೀಕಾರ ಮಾಡಿ, ಪರಿಶೀಲನೆ ನಡೆಸಿ. ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಆರೋಪದ ಪರಿಶೀಲನೆ ಆಗಲಿ. ಒಂದು, ಆರೋಪ ಮಾಡೋರನ್ನ ಹುಚ್ಚಾಸ್ಪತ್ರೆಗೆ ಕಳಿಸ್ಬೇಕು, ಇಲ್ಲ ಇದರಲ್ಲಿ ಏನಾರು ಆರೋಪ ಸಾಬೀತಾಗಬೇಕು. ಸಾಬೀತಾಗದೇ ಇದ್ದರೆ ನನಗನ್ಸುತ್ತೆ ಆ ರೀತಿ ಮೆಂಟಲ್ ಆಸ್ಪತ್ರೆಗೆ ಹೋಗೋದೇ ಸೂಕ್ತ ಅಂಥೇಳಿ ಅನಿಸುತ್ತೆ. ಈ ರೀತಿ ಚುನಾವಣಾ ಪ್ರಕ್ರಿಯೆಯಲ್ಲಿ EVM ವಿಶ್ವಾಸಾರ್ಹತೆ ಪ್ರಶ್ನೆ ಮಾಡಿದ್ರಿ, ಈಗ ಚುನಾವಣಾ ಆಯೋಗನೇ ತಾವು ಪ್ರಶ್ನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಾನು ಒಂದು ಪ್ರಶ್ನೆ ಮುಂದಿಟ್ಟಿದ್ದೆ. 13ರಿಂದ ನೀವೇ ಅಧಿಕಾರದಲ್ಲಿದ್ದೀರಿ, ನಿಮ್ಮ ಅಧಿಕಾರ ಅವಧಿಯಲ್ಲೇ 3 ಲೋಕಸಭಾ ಚುನಾವಣೆ ನಡೆದಿದ್ದಾವೆ. ಅಂದರೆ ನೀವು ಕಾರ್ಯಾಂಗ ಶಾಮೀಲಾಗಿದೆ ಅಂತ ನಿಮ್ಮ ಆರೋಪನ? ಕಾರ್ಯಾಂಗದ ನೇತೃತ್ವವನ್ನು ಯಾರು ವಹಿಸ್ತಾರೆ? ಶಾಸಕಾಂಗ ವಹಿಸುತ್ತೆ. ಶಾಸಕಾಂಗದ ನೇತೃತ್ವ ಯಾರ ಕೈಲಿದೆ? ಕರ್ನಾಟಕದಲ್ಲಿ ಕಾಂಗ್ರೆಸ್ ಕೈನಲ್ಲೇ ಇದೆ. ಅಂದರೆ ಕಾರ್ಯಾಂಗದ ನೇತೃತ್ವವನ್ನು ಶಾಸಕಾಂಗ ವಹಿಸುತ್ತೆ, ಶಾಸಕಾಂಗದ ನೇತೃತ್ವ ಕಾಂಗ್ರೆಸ್ ಕೈನಲ್ಲಿದೆ. ಅಕ್ರಮ ಯಾರು ನಡೆಸಿರ್ಬೋದು? ನೀವೇ ನಡೆಸಿರ್ಬೋದು ಅಂತಕ್ಕಂಥದ್ದು ನನ್ನ ಆರೋಪ. ಅದಕ್ಕಾಗಿ ನನಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸೋದೇನು ಅಂತಂದರೆ, ಮೂರ್ಖ ಮತಿಗೆಟ್ಟ ಆರೋಪವನ್ನು ಮಾಡೋದು ನಿಲ್ಲಿಸಿ. ನಿಮ್ಮ ಈ ರೀತಿಯ ಆರೋಪ ಅದು ಪ್ರಜಾಪ್ರಭುತ್ವದ ವಿರುದ್ಧದ ಬಾಂಬು. ಎಂಥ ಬಾಂಬ್ ಹೇಳಿದಾರಲ್ಲ ಅವರು, ಆಟಮ್ ಬಾಂಬು. ಆಟಮ್ ಬಾಂಬು ಅದು ಪ್ರಜಾಪ್ರಭುತ್ವದ ವಿರುದ್ಧದ ಆಟಮ್ ಬಾಂಬು. ನಿಮ್ಮ ಹಿಸ್ಟ್ರಿನೇ ಇದೆ, ತುರ್ತು ಪರಿಸ್ಥಿತಿ ಹೇರಿದ್ದ ಹಿಸ್ಟ್ರಿ. ಆ ಹಿಸ್ಟ್ರಿ ಮರುಕಳಿಸ್ಬೇಕು ಅಂತ ನೀವು ಬಯಸ್ತಾ ಇದ್ದೀರಿ. ನಿಮ್ಮ ಆಟಮ್ ಬಾಂಬು ಸಂವಿಧಾನದ ವಿರುದ್ಧದ ಆಟಮ್ ಬಾಂಬು, ಅದು ಸಂವಿಧಾನ ವಿರೋಧಿ ಆಟಮ್ ಬಾಂಬು. ಪ್ರಜಾಪ್ರಭುತ್ವವನ್ನು ಮತ್ತು ಭಾರತವನ್ನು ನಾಶಗೊಳಿಸೋದಕ್ಕೆ ವಿದೇಶಿ ಕೈಗೊಂಬೆಗಳಾಗಿ ಸೃಷ್ಟಿಸಿರುವ ಆಟಮ್ ಬಾಂಬ್ನಂತೆ ಕಾಣುತ್ತೆ. ಆದರೆ ನಂಗೆ ವಿಶ್ವಾಸ ಇದೆ, ನಮಗೆ ಡಾಕ್ಟರ್ BR Ambedkar ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ರಕ್ಷಾ ಕವಚ ಇದೆ. ಆ ಸಂವಿಧಾನದ ರಕ್ಷಾ ಕವಚ ಹೇಗೆ ಪಾಕಿಸ್ತಾನದ ಮಿಸೈಲ್ಗಳನ್ನು ತಡೀತೋ ಹಾಗೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ರಕ್ಷಾ ಕವಚ ನಿಮ್ಮ ಆಟೋಮ್ ಬಾಂಬ್ಗಳ ಅಪಾಯ ಭಾರತದ ಪ್ರಜಾಪ್ರಭುತ್ವಕ್ಕೆ ಆಗದಂತೆ ಭಾರತವನ್ನು ರಕ್ಷಾ ಕವಚವಾಗಿ ರಕ್ಷಿಸುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ. ಅಷ್ಟು ಮಾತ್ರ ಅಲ್ಲ, ಈ ಆಟೋಮ್ ಬಾಂಬ್ ಆರೋಪ ಮಾಡಿದವರನ್ನೇ ಅಪರಾಧಿಯನ್ನಾಗಿಸುತ್ತೆ. ಅದಕ್ಕಾಗಿಯೇ ಅಪರಾಧ ಈ ರೀತಿ ಆರೋಪ ಮಾಡುವವರು ಇವತ್ತಿನವರೆಗೂ ಕೋರ್ಟಿಗೆ ಹೋಗಿಲ್ಲ, ಇವತ್ತಿನವರೆಗೂ ಚುನಾವಣಾ ಆಯೋಗಕ್ಕೆ ಒಂದು ದೂರು ಸಲ್ಲಿಸಿಲ್ಲ. ಈಗ ಅಕ್ರಮ ಆಗಿದೆ ಅಂತ ಅನ್ಸಿದ್ರೆ ಈಗ ಅಲ್ಲಿಯ ಮಾಜಿ ಸಂಸದರು DK Suresh ಅವರು ದೂರು ಸಲ್ಲಿಸಬೇಕಿತ್ತು ಚುನಾವಣಾ ಆಯೋಗಕ್ಕೆ, ಇವತ್ತಿನವರೆಗೂ ಒಂದು ದೂರು ಸಲ್ಲಿಸಿಲ್ಲ. ಕೋರ್ಟಿಗೆ ಹೋಗ್ಬೇಕಿತ್ತು, ಕೋರ್ಟಿಗೆ ಹೋಗಿಲ್ಲ. ಯಾಕೆಂದ್ರೆ ದೂರು ಸಲ್ಲಿಸಬೇಕು ಅಂದ್ರೆ ದಾಖಲೆ ಕೊಡಬೇಕು. ಹಂಗಾಗಿ ಅವರು ನ್ಯಾಯಾಲಯಕ್ಕೂ ಹೋಗಿಲ್ಲ. ಇನ್ನು ಚುನಾವಣಾ ಆಯೋಗದ ಬಗ್ಗೆ ಇತಿಹಾಸನ ಹೇಳೋದಾದರೆ, ನಾನು ಕುತೂಹಲಕ್ಕೆ ಕೆದಕಿದ್ರೆ ಈ ಚುನಾವಣಾ ಆಯೋಗದ ಇತಿಹಾಸವನ್ನು ಕೆದಕಿದ ನಂತರ ನೋಡಿ, ಡಾಕ್ಟರ್ MS Gill 1996ರಿಂದ 2001ರವರೆಗೆ ಮುಖ್ಯ ಚುನಾವಣಾ ಆಯುಕ್ತರಾಗಿ ಸೇವೆ ಸಲ್ಲಿಸಿದ ನಂತರ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಮೇಲ್ಮನೆಗೆ ಆಯ್ಕೆಯಾದರು, ರಾಜ್ಯಸಭೆಗೆ ಆಯ್ಕೆಯಾದರು. ಆಮೇಲೆ ಕ್ರೀಡಾ ಸಚಿವರಾಗಿ ಮನಮೋಹನ್ ಸಿಂಗ್ ನೇತೃತ್ವದ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸಿದರು ಚುನಾವಣಾ ಆಯುಕ್ತರು. ಆಮೇಲೆ RK Dwivedi 88ರಿಂದ 85ರವರೆಗೂ ಚುನಾವಣಾ ಆಯುಕ್ತರಾಗಿ ಕಾರ್ಯನಿರ್ವಹಿಸಿ ಆಮೇಲೆ ರಾಜ್ಯಪಾಲರಾಗಿ 86ರಿಂದ 90ರವರೆಗೆ ಕಾರ್ಯನಿರ್ವಹಿಸಿದರು. ಇನ್ನೊಂದು ಮಜಾ ಏನು ಅಂದರೆ, ಇನ್ನು ಅವರು ಹೇಳ್ತಾರಲ್ಲ, ಇನ್ನೊಬ್ಬರು ಮಹಾನುಭಾವರು ನನಗೆ ಅದು ಹೀಗೂ ಉಂಟಾ ಅಂತ ಅನ್ಸ್ಬಿಡ್ತು. ಅದೇನು ಅಂತ ಹೇಳಿದ್ರೆ, ನ್ಯಾಯಮೂರ್ತಿ ಬಹರುಲ್ ಇಸ್ಲಾಂ, ಒಂದು ಬಹಳ ಕ್ಯೂರಿಯಾಸಿಟಿ ಇರುವಂಥ ಕೇಸಿದು. 1918ರಲ್ಲಿ ಅಸ್ಸಾಂನಲ್ಲಿ ಅವರ ಜನನ, 51ರಲ್ಲಿ ಅಸ್ಸಾಂ ಹೈಕೋರ್ಟ್ ವಕೀಲರಾಗಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. 58ರಲ್ಲಿ ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ವಕೀಲರಾಗಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. 56ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಅಂದರೆ ಕಾಂಗ್ರೆಸ್ ಪಾರ್ಟಿಗೆ ಜಾಯ್ನ್ ಆಗ್ತಾರೆ. 62ರಲ್ಲಿ ರಾಜ್ಯಸಭೆಗೆ ಸೆಲೆಕ್ಟ್ ಆಗ್ತಾರೆ. 68ರಲ್ಲಿ ಮತ್ತೆ ಎರಡನೇ ಬಾರಿ ಸೆಲೆಕ್ಟ್ ಆಗ್ತಾರೆ. 72ರವರೆಗೂ ರಾಜ್ಯಸಭಾ ಸದಸ್ಯರಾಗಿ, ಅಂದರೆ ಎರಡು ಅವಧಿ ರಾಜ್ಯಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾರೆ. 72ರಲ್ಲಿ ರಾಜ್ಯಸಭೆಗೆ ರಾಜೀನಾಮೆ ನೀಡಿ ಅಸ್ಸಾಂ ಮತ್ತು ನಾಗಾಲ್ಯಾಂಡ್ ಹೈಕೋರ್ಟ್ನ ನ್ಯಾಯಮೂರ್ತಿಯಾಗಿ ಅಪಾಯಿಂಟ್ ಆಗ್ತಾರೆ.
ಆಮೇಲೆ 79ರಲ್ಲಿ ಮುಖ್ಯ ನ್ಯಾಯಮೂರ್ತಿ ಆಗ್ತಾರೆ. Who was Congress ಪಾರ್ಟಿಯ ಮೆಂಬರ್ ಆಗಿ, ರಾಜ್ಯಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸಿದವರು ನ್ಯಾಯಾಧೀಶರಾಗಿ ನಿವೃತ್ತಿ ಆಗ್ತಾರೆ. ಇದು ಅವರ ಹಿಸ್ಟ್ರಿ, ಇದು ಕಾಂಗ್ರೆಸ್ನ ಇತಿಹಾಸ. ಕಾಂಗ್ರೆಸ್ನ DNAನೇ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲದೆ ಇರುವಂಥ DNA, ಸರ್ವಾಧಿಕಾರಿ DNA. ಆ ಸರ್ವಾಧಿಕಾರಿ DNA ಕಾರಣದಿಂದ ತನಗೆ ಅಧಿಕಾರ ತಪ್ಪಿದಾಗಲೆಲ್ಲ, ಯಾವಾಗ ಕಾಂಗ್ರೆಸ್ ಪಾರ್ಟಿಗೆ ಅಧಿಕಾರ ತಪ್ಪೋಗುತ್ತೆ, ಈ DNA ಕಾರಣಕ್ಕೆ ಈಗ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಆ DNAಲ್ಲೇ ದೋಷ ಇರೋದ್ರಿಂದ ಸ್ವಲ್ಪ ಮೆಂಟಲ್ ಬ್ಯಾಲೆನ್ಸ್ ತಪ್ಪುತ್ತೆ. ಆ ಮೆಂಟಲ್ ಬ್ಯಾಲೆನ್ಸ್ ತಪ್ಪೋದ್ರಿಂದ ಈ ರೀತಿ ಸಂವಿಧಾನಿಕ ಸಂಸ್ಥೆಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈಗಲೂ ಚಾಲೆಂಜು, ಅವ್ರಿಗೆ ಚಾಲೆಂಜ್ ಹಾಕ್ಲಿಕ್ಕೆ ಬಯಸ್ತೇವೆ. ನೀವು ಆಧಾರ ಸಹಿತ ನ್ಯಾಯಾಲಯಕ್ಕೆ ಹೋಗಿ, ಯಾವ BLO, ಯಾವ AERO ತಪ್ಪು ಮಾಡಿದ್ದಾನೆ ಅಂತ ನೀವು ಆರೋಪ ಹೇಳಿ. ಯಾವ AERO ತಪ್ಪು ಮಾಡಿದ್ದಾನೆ, ಎಲ್ಲಿ ವ್ಯತ್ಯಾಸ ಆಗಿದೆ ಹೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಅಡಿಷನ್ ಜಾಸ್ತಿ ಆಗಿದೆ ಹೊರತು ಡಿಲಿಷನ್ ಕಡಿಮೆ ಆಗಿದೆ. 5 ಜನ ಅಡಿಷನ್ ಆದರೆ ಒಬ್ಬರು ಡಿಲಿಷನ್ ಆಗಿದೆ. ಒಂದು ಮತಗಟ್ಟೆನಲ್ಲಿ ಸರಾಸರಿ 5 ಜನರ ಮತಪಟ್ಟಿಗೆ ಹೆಸರು ಸೇರಿಕೊಂಡ್ರೆ ಒಬ್ಬರು ಡಿಲಿಷನ್ ಆಗಿದೆ. ಅಂದರೆ ಡೆತ್ ರೇಟ್ಗಿಂತ ಕಡಿಮೆ ಡಿಲಿಷನ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ. ಬರ್ತ್ ರೇಟ್ಗಿಂತ ಜಾಸ್ತಿ ಅಡಿಷನ್ ಆಗಿದೆ ಕರ್ನಾಟಕದಲ್ಲಿ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಬರ್ತ್ ರೇಟ್ಗಿಂತ ಜಾಸ್ತಿ ಅಡಿಷನ್ ಆಗಿದೆ. ಬೆಂಗಳೂರಿನಲ್ಲಿ ಎಷ್ಟು ಜನ ಹುಟ್ಟಿದ್ದಾರೋ ಅದಕ್ಕಿಂತ ಜಾಸ್ತಿ ಅಡಿಷನ್ ಆಗಿದೆ. ಎಷ್ಟು ಜನ ಸತ್ತಿದ್ದಾರೋ ಅದಕ್ಕಿಂತ ಕಡಿಮೆ ಡಿಲಿಷನ್ ಆಗಿದೆ. It's source ಅಂದರೆ ಡಾಕ್ಯುಮೆಂಟ್ ಸೋರ್ಸ್. ರಾಹುಲ್ ಗಾಂಧಿ ಆರೋಪ ಒಂದು ಸುಳ್ಳು ನೆರೇಟಿವ್ ಸೃಷ್ಟಿ ಮಾಡುವಂಥ ಒಂದು ಆರೋಪ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಆಗುತ್ತೆ. ಹಾಗಾಗಿ ನಾನು ಯಾರಿಗಾದರೂ ರಾಹುಲ್ ಗಾಂಧಿಯವರ ಬಗ್ಗೆ ಆರೋಗ್ಯದ ಬಗ್ಗೆ ಕಳಕಳಿ ಇದ್ದರೆ ಅವ್ರನ್ನ ಒಮ್ಮೆ ಮೆಡಿಕಲ್ ಚೆಕಪ್ನ ಸಮಗ್ರವಾಗಿ ಮಾಡಿಸಿ ಅಂತ ನಾನು, ಯಾಕೆಂದ್ರೆ ಕೆಲವರು ಭವಿಷ್ಯನೇ ರಾಹುಲ್ ಗಾಂಧಿ ಮೇಲೆ ನಿಂತಿದೆ, ದೇಶದ ಭವಿಷ್ಯ ರಾಹುಲ್ ಗಾಂಧಿ ಮೇಲೆ ನಿಂತಿಲ್ಲ, ಕಾಂಗ್ರೆಸ್ಸಿಗರ ಕೆಲವರ ಭವಿಷ್ಯ ರಾಹುಲ್ ಗಾಂಧಿಯವರ ಮೇಲೆ ನಿಂತಿದೆ. ಹಾಗಾಗಿ ನಿಮ್ಮ ನಾಯಕನ ಮೆಡಿಕಲ್ ತಪಾಸಣೆ ಮಾಡಿಸಿ ಅಂತ ಒಂದು ಸಲಹೆ ಕೊಡ್ಲಿಕ್ಕೆ ಬಯಸ್ತೇನೆ.